ಕನಕೋತ್ಸವ ಅಂತ ಏನು ಕನಕಪುರದಲ್ಲಿ ಗ್ರಾಮೀಣ ಪ್ರತಿಭೆಗಳನ್ನ ಹೊರತರಲು ಪ್ರಾರಂಭ ಮಾಡಿದಂತ ಹದಿನಾಲ್ಕು ಹದಿನೈದು ವರ್ಷಗಳ ಹಿಂದೆ ನಮ್ಮ ನಾಯಕರಾದಂತಹ ಡಿ ಕೆ ಶಿವಕುಮಾರ್ ಅವರು ಉಪಮುಖ್ಯಮಂತ್ರಿಗಳು, ನಿಕ ನಿಕಟಪೂರ್ವ ಸಂಸದರಾದಂತಹ ಡಿ ಕೆ ಸುರೇಶ್ ಅವರು ಬಮೂಲ್ನ ಅಧ್ಯಕ್ಷರು ಈಗಿನ ಪ್ರಾರಂಭ ಮಾಡಿದಂಥದ್ದು. ಆ ಕಾರ್ಯಕ್ರಮಗಳ ಅಂಗವಾಗಿ ಚನ್ನಪಟ್ಟಣದಲ್ಲಿ ನಡೆದಂತ ಬೊಂಬೆ ನಾಡಿನ ಗಂಗೋತ್ಸವದ ಕಾರ್ಯಕ್ರಮ. ನಮ್ಮ ಜಿಲ್ಲೆನಲ್ಲಿ ರಾಮನಗರದಲ್ಲಿ ರಾಮೋತ್ಸವ, ಮಾಗಡಿನಲ್ಲಿ ಕೆಂಪೇಗೌಡೋತ್ಸವ, ನಮಗೆ ಹೊಂದ್ಕೊಂಡಂತೆ ಇರ್ತಕ್ಕಂಥ ಕುಣಿಗಲ್ನಲ್ಲಿ ಕುಣಿಗಲೋತ್ಸವ, ಆ ಮಾದರಿಯಲ್ಲೇ ನಡೆದಂಥದ್ದು ಚನ್ನಪಟ್ಟಣ ನಗರದಲ್ಲಿ ಗಂಗೋತ್ಸವ. ನಮ್ಮ ನಾಯಕರಾದಂಥ ಶಾಸಕರಾದಂಥ ಯೋಗೇಶ್ವರ್ ಅವರ ನೇತೃತ್ವದಲ್ಲಿ ಡಿ ಕೆ ಶಿವಕುಮಾರ್ ಅವರ ಉಪಮುಖ್ಯಮಂತ್ರಿಗಳ ಆಶೀರ್ವಾದಗಳೊಡನೆ ಬಮೂಲ್ನ ಅಧ್ಯಕ್ಷರಾದಂಥ ಡಿ ಕೆ ಸುರೇಶ್ ಅವರ ಮಾರ್ಗದರ್ಶನದಲ್ಲಿ ಡಿಸೆಂಬರ್ ಮೊದಲನೇ ವಾರದಲ್ಲಿ ಕ್ರೀಡೆಗಳನ್ನ ಪ್ರಾರಂಭ ಮಾಡಿದ್ವಿ ಎಲ್ಲರ ಸಹಕಾರದೊಂದಿಗೆ. ಅದರಲ್ಲೂ ಮುಖ್ಯವಾಗಿ ನಮ್ಮ ನಾಯಕರಾದಂಥ ಶಾಸಕರಾದಂಥ ಮಾಜಿ ಮಂತ್ರಿಗಳಾದಂಥ ಸಿ ಪಿ ಯೋಗೇಶ್ವರ್ ಅವರ ನೇತೃತ್ವದಲ್ಲಿ ಈ ಮೂರು ದಿವಸಗಳ ಕಾಲ ಹಬ್ಬದ ವಾತಾವರಣವನ್ನ ಎಲ್ಲಾ ಮುಖಂಡರುಗಳ ಜೊತೆನಲ್ಲಿ ನಮ್ಮ ನಾಯಕರು ಆಯೋಜನೆ ಮಾಡಿಕೊಟ್ಟು ಚನ್ನಪಟ್ಟಣದಲ್ಲಿ ಒಂದು ಸಂತೋಷದ ವಾತಾವರಣವನ್ನ ನಿರ್ಮಾಣ ಮಾಡಿದ್ರು. ಅವರ ಅಡಿನಲ್ಲಿ ಅವರ ಹೇಳುವ ರೀತಿನಲ್ಲಿ ನಾವು ಕೆಲಸ ಮಾಡ್ಕೊ ಮಾಡಿಕೊಂಡು ಎಲ್ಲಾ ನಾಯಕರುಗಳು ಕೂಡ ನಾವೆಲ್ಲ ಸಂತೋಷದಿಂದ ಭಾಗವಹಿಸಿದ್ವಿ. ದೃಶ್ಯ ಮಾಧ್ಯಮದವರಿಗೆ, ವಿಶೇಷವಾಗಿ ಪತ್ರಿಕಾ ವರದಿಗಾರರಿಗೆ, ಪತ್ರಿಕಾ ಮಾಧ್ಯಮದವರಿಗೆ, ಈ ತಾಲೂಕಿನ ಆರಕ್ಷಕ ಠಾಣೆಯ ಗೌರವಾನ್ವಿತ ಎಲ್ಲ ಹುದ್ದೆಯಲ್ಲಿರ್ತಕ್ಕಂಥ ಪ್ರಮುಖರಿಗೆ, ನಮ್ಮ ಜೊತೆ ಕೆಲಸ ಮಾಡಿದಂಥ ವಿಶೇಷವಾಗಿ ನಗರಸಭೆಯ ಪ್ರಮುಖರಿಗೆ, ನಗರಸಭೆಯ ಸಿಬ್ಬಂದಿ ವರ್ಗದವರಿಗೆ, ಆಶಾ ಕಾರ್ಯಕರ್ತರಿಗೆ, ಅಂಗನವಾಡಿಯ ಕೆಲಸ ಮಾಡ್ತಕ್ಕಂಥ ಕಾರ್ಯಕರ್ತರಿಗೆ, ಅಡುಗೆ ಸಹಾಯಕರಿಗೆ, ಜೊತೆ ಜೊತೆಯಲ್ಲೇ ವೈದ್ಯಕೀಯ ಇಲಾಖೆನಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಸಹೋದರಿಯರಿಗೆ, ಹೀಗೆ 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 ಹತ್ತು ಹಲವಾರು ಎರಡು ಮೂರು ದಿವಸಗಳ ಕಾಲ ಸಹಕಾರ ಕೊಟ್ಟಂತ ಬೀದಿ ಬದಿ ವ್ಯಾಪಾರಿಗಳಿಗೆ, ಮತ್ತೆ ನಾವು ಕೂಡ ಕಾರ್ಮಿಕರನ್ನು ಕೂಡ ಕೂಲಿ ಕಾರ್ಮಿಕರನ್ನ ಶಾಲಾ ಮೈದಾನವನ್ನ ಅಚ್ಚುಕಟ್ಟಾಗಿಡ್ಬೇಕು ಅಂತ ನಾವು ಅವ್ರನ್ನ ಕೂಲಿ ಕಾರ್ಮಿಕರನ್ನು ಕೂಡ ಕರ್ಕೊಂಡಿದ್ವಿ. ತಾಯಂದ್ರು, ಮಹಿಳೆಯರನ್ನ, ಕೆಲವ್ರನ್ನ ಅವರು ಕೂಡ ನಮ್ಗೆ ಸಂಪೂರ್ಣವಾಗಿ ಬೆಳಿಗ್ಗೆಯಿಂದ ಸಂಜೆವರೆಗೂ ಕೂಡ ಸಹಾಯ ಮಾಡಿಕೊಟ್ರು. ಎಲ್ಲಾ ರೀತಿಯ ಸಹಕಾರ ಕೊಟ್ಟಂತ ನಮ್ಮ ಪಕ್ಷದ ಗೌರವಾನ್ವಿತ ಎಲ್ಲ ಮುಖಂಡರುಗಳು, ತಮ್ಮಗಳಿಗೆ ನಾವಿವತ್ತು ಒಂದು ಭಾವನೆಯನ್ನ ವ್ಯಕ್ತಪಡಿಸ್ಬೇಕು ನಮ್ಮ ಪಕ್ಷದ ಪರವಾಗಿ, ನಮ್ಮ ನಾಯಕರುಗಳ ಪರವಾಗಿ ಅಂತ ಹೇಳಿ ಒಂದು ನಿಮ್ಮೆಲ್ರಿಗೂ ಕೂಡ ಈ ತಾಲೂಕಿನ ಜನತೆಗೆ, ಸಾರ್ವಜನಿಕರುವಾಗೆ ಸಾರ್ವಜನಿಕರಿಗೆ ಭಾಗವಹಿಸಿದಂತ ಎಲ್ಲ ನಮ್ಮ ತಾಲೂಕಿನ ಸಹೋದರ ಸಹೋದರಿಯರಿಗೆ, ಅಣ್ಣ ತಮ್ಮಂದರಿಗೆ, ತಂದೆ ತಾಯಂದ್ರಿಗೆ ನಾವೊಂದು ಕೃತಜ್ಞತೆಯನ್ನು ಸಲ್ಲಿಸಬೇಕು ಅನ್ನೋ ದೃಷ್ಟಿನಲ್ಲಿ ಇವತ್ತು ನಾವೆಲ್ಲ ಇಲ್ಲಿ ಸೇರಿರ್ತಕ್ಕಂಥ ವಿಚಾರ.